ಬೇರೆ ಕಡೆ ಇನ್ನೊಂದು ಕಡೆ ಹಾಕಿದ್ದಾನೆ, ಅಲ್ಲಿನೂ ಅಷ್ಟೇ ಬಂದಿರೋದಕ್ಕೆ ಯಾವಾಗ ನಮ್ಮದು ಎಲ್ಲ ಇದ್ರ ನೋಡ್ಕೊಂಡಿದ್ದಾರ, ಈಗ ನಾವು ಗ್ರೂಪಿಗೆ ಹಾಕಿದ್ದಾಗ ಅದು ಹೊಡೆದಿದ್ದಕ್ಕೆ ಕಡಿಮೆ ಇದೆ ಅಂತ ಹೇಳಿದ್ರು. ಇನ್ನೊಂದು ಫೀಲ್ಡ್ ಸೋಮ್ಲಾಪುರದಲ್ಲಿ ನೋಡಿದ್ದೀನಿ, ಒಬ್ಬರು ಯಾರು ಪುಣ್ಯಾತ್ಮರು ಒಳ್ಳೆ ಕಂಟ್ರೋಲ್ ಮಾಡಿದ್ದಾರೆ. ಏನು ಹೊಡೆದಾರೆ ಅಂದರೆ ಅವರು fipronil eighty percent S G ಔಷಧ ಹೊಡೆದಿದ್ದಾರೆ. ಅದ್ರ ಜೊತೆಗೆ ಬ್ಲಾಸ್ಟ್ ಬರುತ್ತಂತ ನೇಟಿವ್ ನಿಮಗೆ ಅಜು ಅಜಾಕ್ಸ್ಟ್
ಅಲ್ಲಲ್ಲೇ ಬ್ಲಾಸ್ಟನ್ನು ಬರ್ತಾ ಇದೆ.
Tebuconazole plus trifloxystrobin.
ಇದು ಅದು ಪ್ಲಸ್ ಟೆಬಿಕೊನಜೋಲ್ ಎರಡು ಬಂದಿದೆ ಅಲ್ಲ, ಅದು ಹೊಡೆದಿದ್ದಾರೆ.
Correct, ಅದು ಬರ್ತಾ
ಅವರು ಒಂದೇ ಕಣಬೆ ಕೆಳಗೆ, ಇನ್ನೊಬ್ರದ್ದು ಕಣಬೆ ಮೇಲೆ ಅವ್ರದ್ದು. ಇವ್ರು ಹೊಡೆದಾರ, ಇವ್ರದ್ದು ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಬಂದಿದೆ. ಅವ್ರು ಹೊಡೆದಿಲ್ಲ, ಅವರಲ್ಲಿ ಕಣೆ ನೊಣನೂ ಇದೆ, ಬ್ಲಾಸ್ಟು ಇದೆ. ಇಲ್ಲಿ ನಾವು ಕೆಲವೊಂದು ಪ್ರಾಕ್ಟೀಸಸ್ಗಳು ಇರ್ತಾವ. ಆ ಪ್ರಾಕ್ಟೀಸಸ್ ಅಂದರೆ ನಾವು ಒಕ್ಕಬೇಕು, ನಾವು ರೈತರು ಅದಕ್ಕೆ ತಕ್ಕಂತೆ ಒಕ್ಕಬೇಕು. ಟ್ವೆಂಟಿ ಫೋರ್ ಇಂಟು ಸೆವೆನ್ ಆದ್ರೂ ಕಷ್ಟ. ಯಾರು ಹೇಳಿದ್ರು ಒಬ್ಬರು, ಸರ್ ಶನಿವಾರ ಹಚ್ಚಿದ್ವಿ, ಶನಿವಾರ ಆಯ್ತವಾರ ಇರಲಿಲ್ಲ, ಸೋಮವಾರ ನಮಗೆ ಕೊಳೆ ಕಾಣ್ತಂತ ಹೇಳಿದ್ರು. ಇದರಲ್ಲಿ ಏನು ತೊಂದರೆ ಏನಾಗುತ್ತಂದರೆ ಯಾವ ಸಮಯದಲ್ಲಿ ಹುಳ ಹೊಡಿತತ್ತಂತ ರೈತ ಬಾಂಧವ್ರಿಗೆ ಗೊತ್ತಿಲ್ಲ ಡಾಕ್ಟ್ರೆ.
ಹೌದು,
ನಿಮಗೆಲ್ಲ ಗೊತ್ತಿರಬೇಕು, ಈ ನೊಣ ಥರ ಇರ್ತತೆ, ಸೊಳ್ಳೆ, ಸಣ್ಣದು ಸೊಳ್ಳೆ ಥರ ಇರ್ತತೆ.
ಸೊಳ್ಳೆ.
ಸಾಯಂಕಾಲ ನೀವು ಏನಾದರೂ ಗಾಡಿ ತಗೊಂಡು ಹೋದ್ರೆ, ಸೈಕಲ್ ಮೋಟ್ರ್ ಕಾರ್ ತಗೊಂಡು ಹೋದ್ರೆ, ಮನೆಗೆ ಹೋಗಿ ಇಳಿಸುವಾಗ ನಿಮ್ಮ ಗಾಡಿ ಡ್ಯಾಶ್ ಬೋರ್ಡ್ಗೆ ಹೊಡೆದಿರ್ತದೆ, ಎಲ್ಲ ಹೊಟ್ಟೆ ಹೊಡ್ಕೊಂಡು ಕೆಂಪಗಾಗಿರ್ತದೆ. ನನ್ನಲ್ಲಿ ನಾನು ದಿನ ಹೋಗುವಾಗ ಎಷ್ಟು ದಿನ ತಿರುಗಾಡ್ತೀನಿ ಅಷ್ಟು ದಿನ ಫೋಟೋ ತಗೊಳ್ತೀನಿ ನಾನು. ಇಲ್ಲಿದೆ ನೋಡ್ರಿ, ನನ್ನ ಗಾಡಿ ಡ್ಯಾಶ್ ಬೋರ್ಡ್ಗೆ ಹೊಡೆದಿದ್ದು. ಇದು ಯಾವಾಗ ಗೊತ್ತಾ, ಇನ್ನ ಸಸಿ ಮಾಡಿ ಹಚ್ಚಾಕ ಶುರು ಮಾಡಿರ್ಲಿಲ್ಲ ಗೌಡ್ರೆ. ಅವಾಗಲೇ ಈ ನೊಣ ಬಾಧೆ ಜಾ ಹೊರಗಡೆ ಇತ್ತು. ನೊಣ ಇದೆ ಅಂದರೆ ಈ ಸೀಸನ್ನಲ್ಲಿ ಕಂಪಲ್ಸರಿ ಇದು ಬರುತ್ತಂತ ನಮಗೆ ಊಹೆ ಆಗಿತ್ತು. ಇದು ಏನು ಮಾಡ್ತತ್ತಂದ್ರೆ, ಈ ನೊಣ ಬಂದು ಡಾಕ್ಟ್ರ್ ಹೇಳ್ದಂಗೆ ಸಸಿ ಮೇಲೆ ತತ್ತಿ ಇಡುತ್ತೆ, ತತ್ತಿ ಇಟ್ಟು ಹೋಗ್ಬಿಡ್ತದೆ. ತತ್ತಿ ಏನಾಗುತ್ತೆ, ಮರಿ ಹುಳ, ಸಣ್ಣ ಹುಳ ಬಂದು ಬಡ್ಡೆಯಿಂದ ಒಳಗೆ ಹೊಕ್ಕಂಟು ತಿನ್ಕಂತ ಯಾವಾಗ ಹೊರಗೆ ಬರುತ್ತೆ ಅವಾಗ ನಿಮಗೆ ಕೊಳವೆ ಕಾಣುತ್ತೆ. ಹೋಗ್ಲಿ ಕೆಳಗೆ ಸ್ವಲ್ಪ ಏನಾದರೂ ಕಾಣ್ತಾ ಇದೆ, ನಾವು ಹೊಡೆದು ಬಿಡೋಣ, ಮುಂದೆ ತಿನ್ಲಾರ್ದಂಗೆ ನೋಡ್ಬೇಕಂದ್ರೂ ಇಲ್ಲ, ಯಾಕಂದ್ರೆ ನೀರು ಇರ್ತತೆ, ನೀರಿನ ಮಟ್ಟದಲ್ಲಿ ಕಾಣಂಗಿಲ್ಲ ಬೆಳಗ್ಗೆ ನಿಮಗೆ. ಆಮೇಲೆ ನೀವು ಹೊರಗೆ ಬಂದ ನಂತರ ಅದು ಸುಳಿ ಲೈಟಾಗಿ ಸುಳಿ ಕಟ್ಟಿ ಹೊರಗೆ ಹೋಗಿರ್ತತೆ ಹುಳ, ನೀವು ನೋಡಿರ್ಬೋದು. ಈ ಹುಳದ ಬಾಧೆ ನಾವು ಕಂಟ್ರೋಲ್ ಮಾಡ್ಬೇಕಂದ್ರೆ ಒಂದನೇದು ನಾವು ಏನು ಪ್ರಾಕ್ಟೀಸಸ್ ಹೇಳ್ತೀವಿ ಅದನ್ನು ನಿಮಗೆ ಮಾಡೋಕ್ಕಾಗುತ್ತೆ ಆಗಲ್ಲ ಅಂತ ಹೇಳೋಕೆ ಆಗಂಗಿಲ್ಲ. ಯಾಕಂದರೆ ಇಲ್ಲಿ ನಮಗೆ ಬಂದಿರೋದು ನೀರಿನ ಸಮಸ್ಯೆ. ರೈತ ಬಾಂಧವ್ರಿಗೆ ಇಲ್ಲಪ್ಪ ನೀರು ತೆಗಿಬೇಕಂದ್ರೆ ಸಾರ್ ಮತ್ತೆ ಹದಿನೈದು ದಿನಕ್ಕೆ ನಮಗೆ ಒಂದು ಸಿಗುತ್ತೆ ಅನ್ನೋ, ನಾನು ಈಗ ನೀರು ಬಿಟ್ಕೊಂಡಿಲ್ಲ ಅಂದರೆ ಔಷಧ ಹೊಡ್ಯಾಕೆ ನೀರು ತೆಗೆದ್ರೆ ನನಗೆ ಮತ್ತೆ ನೀರಿಲ್ಲ ಅಂದರೆ ಒಣಗೋಗುತ್ತಂತ ಅದು ಒಂದು ಬಾಧೆ ರೈತ ಬಾಂಧವರು. ನೀವು ಹೊಡಿಲೇಬೇಕಂದ್ರೆ, ನೀವು ಹುಳ ಸಾಯಿಸ್ಲೇಬೇಕಂದ್ರೆ ಹುಳಕ್ಕೆ ಸಾಯುವಷ್ಟು ಔಷಧ ಅದ್ರ ಹೊಟ್ಟೆಯಲ್ಲಿ ಸೇರುವಷ್ಟು ಔಷಧ ಸೇರಲೇಬೇಕು. ನೀವು ಕೊಟ್ಟರೆ ಮಾತ್ರ ಹುಳ ಸಾಯ್ತತೆ. ಇದು ಮಾತ್ರ ಬರ್ಕೊಂಡು ಇಟ್ಕೊಳ್ಳಿ. ನಾನು ನೀರಿದೆ, ನಾನು ಮೊಣಕಾಲು ಮಠ ನೀರು ನಿಂದ್ರಿಸ್ಕೊಂಡು ನಾನು ಔಷಧ ಹಾಕಿ ಕಂಟ್ರೋಲ್ ಮಾಡ್ತೀನಿ ಅಂದರೆ ಸತ್ರು ಇದು ಹುಳ ಕಂಟ್ರೋಲ್ ಆಗಲ್ಲ. ಯಾಕೆ ಕಂಟ್ರೋಲ್ ಆಗಲ್ಲ ಅಂದರೆ ಯಾವುದೇ ಒಂದು ಹುಳ ಸಾಯ್ಬೇಕಂದ್ರೆ ಅದಕ್ಕೆ ನಿರ್ದಿಷ್ಟ ಪ್ರಮಾಣದಲ್ಲಿ ಆ ಔಷಧ ಅಥವಾ ಒಂದು ವಿಷ ಹೊಟ್ಟೆ ಸೇರಬೇಕು.
ಅವಾಗ ಮಾತ್ರ ನಿಮಗೆ ಹುಳ ಸಾಯಲಿಕ್ಕೆ ಚಾನ್ಸಸ್ ಇದೆ. ಸೊ ನೀವು ಫಸ್ಟ್ ಈಗ ನಮಗೆ ಎಲ್ಲ ಹಂತಗಳು ಮುಗಿದೋಗಿದ್ದಾವೆ. ಈಗ ಆಲ್ರೆಡಿ ಸಸಿ ಮಡಿಗಳಲ್ಲಿ ಇದ್ದವ್ರದ್ದು ಚೆನ್ನಾಗಿದ್ದವ್ರದ್ದು ಸಸಿ ತಗೊಳ್ರಿ. ಯಾರು ಹಚ್ಚೋರಿದ್ರೆ ಒಳ್ಳೆ ಸಸಿ ಇದ್ದಿದ್ದು ಮಾತ್ರ ತಗೊಳ್ರಿ. ಸಸಿ ಇದ್ದಿದ್ದು ತಗೊಳ್ಳುವಾಗ ನೀವು ಏನು ಮಾಡ್ರಿ ಅಂದರೆ, ಸಸಿ ಮಡಿಯವನು ನೀವು ಪರ್ಚೇಸ್ ಮಾಡುವಾಗಿದ್ರೆ ಅವ್ರೇನಾದರೂ ದ್ರಾವಣದಲ್ಲಿ ಅದ್ದಿ ಕೊಟ್ಟಿಲ್ಲ ಅಂದರೆ ನೀವು ಹಚ್ಚೋಕ್ಕಿಂತ ಮುಂಚಿತವಾಗಿ ನಿಮ್ಮ ಭೂಮಿಯಲ್ಲಿ ನೀವೆಲ್ಲ ಪಡ್ಲಿಂಗ್ ಹೊಡೆದು ನೀರೆಲ್ಲ ಬಿಟ್ಟು ಆಮೇಲೆ ಹಚ್ತಿರ್ತಾನೆ. ಅಲ್ಲೇ ಒಂದು ಕಾರ್ನರ್ನಲ್ಲಿ ಸ್ವಲ್ಪ ಒಡ್ಡು ಹಾಕೊಂಡು ಅದೇ ನೀರಿನಲ್ಲಿ ಕ್ಲೋರೋಪೈಫಾರ್ಸ್ ಆಗಲಿ ಅಥವಾ ಥಯೋಮೆಥಾಕ್ಸಮ್ ಆಗಲಿ ಅಥವಾ ಪಿಫ್ರೋನಿಲ್ ಆಗಲಿ ಈ ಔಷಧ ಹಾಕ್ಬಿಟ್ರಿ, ಬೆಳ್ಳಗಾಗುತ್ತೆ. ಅದರಲ್ಲಿ ಸ್ವಲ್ಪ ಹೊತ್ತು ಅದ್ರಿ, ಅದ್ದಿದ ನಂತರ ಸಸಿ ಹಚ್ಚಿರಿ. ಹಚ್ಚಿದ ನಂತರ ಅದು ಸರಿಸುಮಾರು ಹತ್ತರಿಂದ ಹನ್ನೆರಡು ದಿನ ತನಕ ನಿಮಗೆ ಪ್ರೊಟೆಕ್ಷನ್ ಕೊಡುತ್ತೆ. ನಂತರ ಏನು ಮಾಡ್ರಿ, ಫಸ್ಟ್ನೇ ಮೊದಲನೇ ಗೊಬ್ಬರ ಕೊಡುವಾಗ ನೀರು ಬಿಡಬಾರ್ರಿ. ಅಲ್ಲಿವರೆಗೆ ನೀರು ಅಂಶ ಕಡಿಮೆ ಆಗುತ್ತೆ. ನೀರು ಬಿಡಲಾರ್ದಂಗೆ ನೀವು ಏನಾದರೂ ಗೊಬ್ಬರ ಹಾಕುವಾಗ ಇದು ಗ್ರ್ಯಾನ್ಯೂಲ್ಸ್, ಮತ್ತೆ ನಿಮಗೆ ಕಾರ್ಬೋಸಲ್ಫಾನ್ ಗ್ರ್ಯಾನ್ಯೂಲ್ಸ್ ಇದೆ ಇಲ್ಲ ಗೊತ್ತಿಲ್ಲ, ಪಿಫ್ರೋನಿಲ್ ಇದೆ, ರಿಜೆಂಟ್ ಅಂತ ಇದೆ, ಆಮೇಲೆ ಕಾರ್ಬೋಸಲ್ಫಾನ್ ಇದೆ, ಕಾರ್ಬೋಫ್ಯೂರಾನ್ ಇದೆ.